ಎಲ್ಲರಿಗೂ ನಮಸ್ಕಾರ. ನನ್ನ ಈ ಚಾನೆಲ್ ಲಂಬಾಣಿ ವರ್ಲ್ಡ್ಗೆ ಸುಸ್ವಾಗತ. ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹೊಸ ಅಪ್ಡೇಟ್ಸ್ಗಾಗಿ. ನಿನ್ನ ಹೆಸರೇನು? ತಾರ್ ನಾಮ್ ಕಾಯ್? ನನ್ನ ಹೆಸರು ಭಾವನಾ. ಮಾರ್ ನಾಮ್ ಭಾವನಾ ಹಾವ್. ಆ ಹುಡುಗ ಯಾರು? ಊ ಛೋರಾ ಕೂಣ್ ಛ? ಆ ಹುಡುಗಿ ಯಾರು? ಊ ಛೋರಿ ಕೂಣ್ ಛ? ನೀನು ಯಾರು? ತು ಕೂಣ್ ಹಾವ್? ಯಾರು ಮಾತನಾಡುತ್ತಿದ್ದಾರೆ? ಕೂಣ್ ವಾತೆ ಕರ್ರೆ ಛ? ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ? ತು ಅತ್ ಕಾಯ್ ಕರ್ರೋಚಿ, ಕರ್ರಿಚಿ? ನಾನು ಆಡುತ್ತಿದ್ದೇನೆ. ಮ ರಮ್ರೋಚು ಆರ್ ರಮ್ರಿಚು. ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ? ತು ಕತ್ ಜಾರೋಚಿ, ಕತ್ ಜಾರಿಚಿ? ನಾನು ಹೇಳೋದಿಲ್ಲ. ಮ ಕೂನಿ. ಕೋಪಗೊಳ್ಳಬೇಡ. ರೀಸ್ ಕರ್ ಮತ್. ಇಲ್ಲಿ ಬಂದು ಕುಳಿತುಕೊಳ್ಳಿ. ಅತ್ತಾನ್ ಬೇಸೋ. ನನಗೆ ಹಸಿವಾಗಿದೆ. ಮನ್ ಭೂಕ್ ಲಾಗ್ರಿಚ. ಈಗ ನಿದ್ದೆ ಮಾಡಬೇಡ. ಅಬ್ ಸೋ ಮತ್. ನಾನು ತರಕಾರಿಗಳನ್ನು ತರುತ್ತೇನೆ. ಮ ತರಕಾರಿ ಲಾಂಚು. ನೀನು ಯಾಕೆ ಹೀಗೆ ಮಾಡುತ್ತಿದ್ದೀಯಾ? ತು ಕಸೆನ್ ಹೈಂ ಕರ್ರಿಚಿ ಅಥವಾ ಕರ್ರುಚಿ? ನನಗೆ ಅರ್ಥವಾಗುತ್ತಿಲ್ಲ. ಮನ್ ಮಾಲಂ ವೇರಿ ಕೊಂತಿ. ನನಗೆ ಸುಳ್ಳು ಹೇಳಬೇಡ. ಮನ್ ಲಬಾರಿ ಕೇ ಮತ್. ನೀನು ಅಳಬೇಡ. ತು ರೋ ಮತ್. ನೀನು ಹೇಗಿದ್ದೀಯಾ? ಕ್ಯೂನ್ ಛೀ ತು? ನಾನು ಚೆನ್ನಾಗಿದ್ದೇನೆ. ಮ ಆಚೇತಿ ಛು. ನಾನು ಮಲಗುತ್ತೇನೆ. ಮ ಸೋಂಚು. ನಾನು ಬಟ್ಟೆ ಒಗೆದು ಬರುತ್ತೇನೆ. ಮ ಲತ್ತಾ ಧೋಲೇನ್ ಆಂಚು. ಅದು ಏನು? ಊ ಕಾಯ್ ಛ? ಒಂದು ಮನೆ ಇದೆ. ಏಕ್ ಘರ್ ಛ. ನನಗೆ ತಡವಾಗುತ್ತಿದೆ. ಮನ್ ವಗತ್ ವೇರಿಚ. ಈ ಪುಸ್ತಕದಲ್ಲಿ ಬರೆಯಿರಿ. ಈ ಬುಕ್ಕೆಮ ಲಕ್ಕೋ. ನಿನಗೆ ಏನಾಯಿತು? ತೋನ್ ಕಾಯ್ ವೇಗಿಚ? ಊಟಕ್ಕೆ ಏನಿದೆ? ದೊಪ್ಪೆರೆರ್ ಖಾಣೆನ್ ಕಾಯ್ ಛ? ನೀನು ನನ್ನನ್ನು ನೋಡಿ ನಗುತ್ತಿದ್ದೀಯಾ? ತು ಮನ್ ದೇಖನ್ ಹಸ್ರಿಚಿ ಅಥವಾ ಹಸ್ರೋಚಿಕ? ಕೆಳಗಿಳಿಯಿರಿ. ಹೇಟ್ ಉತರೋ. ನನಗೆ ಒಂದು ಲೋಟ ನೀರು ತಂದುಕೊಡು. ಮನ್ ಏಕ್ ಲೋಟ ಪಾಣಿ ಲೇಲೆನಾ. ಮೇಲಕ್ಕೆ ಹೋಗು. ಉಂಚೋ ಜೋ.
ಮೊಟ್ಟೆಗಳನ್ನು ತನ್ನಿ, ಇಂಡಾ ಲೇಲೇನ್ ಆओ. ನಿನ್ನ ಮದುವೆ ಯಾವಾಗ? ತಾರ್ ವಿಯಾ ಕನ್ನಾ? ನನ್ನ ಮದುವೆ ನಾಳೆ, ಮಾರ್ ವಿಯಾ ಸವಾರ್ ಛ. ನೀನು ಮೈಸೂರಿಗೆ ಯಾವಾಗ ಹೋಗುತ್ತೀಯಾ? ತು ಮೈಸೂರೇನ್ ಕನ್ನಾ ಜಾರೀಚಿ ಜಾರೋಚಿ? ನಾನು ನಾಳೆ ಹೋಗುತ್ತಿದ್ದೇನೆ, ಮ ಸವಾರ್ ಜಾರೀಚು ಜಾರೋಚು. ನಿನಗೆ ಕೆಮ್ಮು ಬರುತ್ತಿದೆಯಾ? ತೋನ್ ಖಾನ್ಸಿ ಆರೀಚ್ ಕ? ಇಂದು ತುಂಬ ಬಿಸಿಲು, ಆಜ್ ಮಸತ್ ತಾವಡೋ ಛ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.